Hello hi, K P crazy ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತಾ ಇದ್ದೀನಿ. ಬರ್ರಿ, ನಾ ಮೊನ್ನೆ ಗುಜರಾತಲ್ಲಿ ಇವಾಗ ಶಿವರಾತ್ರಿಗೆ ಕತೆ ಪ್ರಾರಂಭ ಮಾಡ್ತಿದ್ದಾರೆ. ಅಂದರೆ ಪ್ರವಚನ ಅಂತ ಹೇಳ್ತೇವಲ್ಲ ನಾವು, ಇವರು ಕಥಾ ಕತೆ ಅಂತ ಹೇಳ್ತಾರೆ. ಶ್ರೀರಾಮನದು ಕತೆ ಸ್ಟಾರ್ಟ್ ಆಗ್ತಾಯಿದೆ. ಅವತ್ತಿನ ಫಸ್ಟ್ ಡೇದ್ದು ಅವತ್ತು ಕುಂಭಮೇಳ ಎಲ್ಲ ಆಗಿ ಬಂದು ಅದು ಉದ್ಘಾಟನೆ ಕಾರ್ಯಕ್ರಮ. ಇವಾಗ ಮೆರವಣಿಗೆ ಎಲ್ಲ ಆದಮೇಲೆ ಇವಾಗ ರಿಟರ್ನು ದೇವಸ್ಥಾನ ಪಕ್ಕ ಒಂದು ಪೆಂಡಲ್ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಇದು ತುಂಬ ದೊಡ್ಡದಿದೆ. ಇಲ್ಲಿ ಗುರೂಜಿ ಮತ್ತು ರಾಮಾಯಣ ಬುಕ್ಕನ್ನು ಕಥಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮೆರವಣಿಗೆ ಎಲ್ಲ ಮಾಡಿಕೊಂಡು ಇವಾಗ ಬಂದು ಅದು ಉದ್ಘಾಟನೆ ಮಾಡೋದು ಫಸ್ಟ್ ಡೇ. ಇವತ್ತು ಅದು ಅಂದರೆ ಈವ್ನಿಂಗು ಮೂರು ಗಂಟೆಯಿಂದ ಸ್ಟಾರ್ಟ್ ಆಗ್ತಾಯಿತ್ತು. ಬಟ್ ಇದು ಬೆಳಿಗ್ಗೆ ಹನ್ನೆರಡು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಟೈಮಿಂಗಲ್ಲಿ. ಇವಾಗ ರಿಟರ್ನ್ ಬಂದುಬಿಟ್ಟು ಇಲ್ಲಿ ಪೂಜೆದ್ದೆಲ್ಲ ರೆಡಿ ಮಾಡಿದ್ದಾರೆ. ಮತ್ತು ಸ್ಟೇಜು ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ರೆಡಿ ಮಾಡಿದ್ದಾರೆ. ಕೆಳಗಡೆ ಕೂತ್ಕೊಳ್ಳೋಕ್ಕೂ ಬೆಡ್ಡಿಂದ ಹಿಡಿದು ಚೇರ್ ಮೇಲೆ ಯಾರು ಕೂತ್ಕೋಬೋದು. ಬೆಡ್ಡು ಎಷ್ಟೊಂದು ಬೆಡ್ಡು ಲೇಡೀಸ್ಗೆ ಬಾಯ್ಸ್ಗೆ ಸಪ್ರೇಟು, ಫ್ಯಾನಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಒಂದು ನೀಟಾಗಿ ಅರೇಂಜ್ಮೆಂಟ್ ಅಂದರೆ ಸೂಪರಾಗಿದೆ. ಎಲ್ಲರೂ ಕೂತ್ಕೊಂಡು ಚೆನ್ನಾಗಿ ಕೇಳ್ಬೋದು. ಮತ್ತು ಇನ್ನೊಂದು ಮೇನ್ ಇವ್ರದ್ದು ಇದು ಅಂದರೆ ಇವಾಗ ಕಥಾ ಪ್ರಾರಂಭ ಆದಾಗ, ಈಗ ಪ್ರವಚನ ಸ್ಟಾರ್ಟ್ ಮಾಡಿದಾಗ ಅವ್ರ ಜೊತೆ ಗಾಯಕರು ಅದೆಲ್ಲ ಇರ್ತಾರೆ, ಮ್ಯೂಜಿಷಿ ಮ್ಯೂಜಿಕ್ ಅದೆಲ್ಲ ಇದು ಮಾಡೋಕ್ಕೆ. ಬಟ್ ಅದ್ರ ಜೊತೆಗೆ ಇವರು ಸನ್ನಿವೇಶಗಳಲ್ಲಿ ಬರ್ತಾವಲ್ಲ ಇವಾಗ ರಾಮಾಯಣದಲ್ಲಾಯ್ತು, ಒಂದು ಯಾವ್ದು ಈಗ ಸೀತಾರಾಮ ರಾಮ ಕತೆ ಮದುವೆ ಇರ್ಬೋದು, ಪ್ರತಿ ಕಾಡಿಗೆ ಹೋಗಿರ್ಬೋದು, ಜನನ ಪ್ರತಿಯೊಂದನ್ನು ಆ ಟೈಮಿಗೆ ತಕ್ಕಂತೆ ಅವರು ಆ ಸಣ್ಣ ಒನ್ ಡೇದಲ್ಲಿ ಒಂದಿನ, ಈಗ ಒಂದಿನ ಜನನ ರಾಮನ ಜನನ ದಿನ ನಿಜವಾಗ್ಲೂ ಒಂದು ಸಣ್ಣ ಮಗು ಮತ್ತು ತಂದೆ ತಾಯಿಗೆ ಕರ್ಕೊಂಡು ಅವ್ರಿಗೆ ರಾಮನ ಟೈಮ್ ರೆಡಿನೇ ರೆಡಿ ಮಾಡ್ಕೊಂಬಂದು ಅದೇ ರೀತಿ ನಾಮಕರಣ ಮಾಡೋದು ಎಲ್ಲ ಮಾಡ್ತಾರೆ. ತು ಅದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಇದು ಫಸ್ಟ್ ಡೇದ್ದು ಅವತ್ತು ಫಂಕ್ಷನ್ ಎಲ್ಲ ಅಲ್ಲೂ ಫಸ್ಟಿಗೆ ನೋಡಿದ್ವಲ್ಲ, ಅದು ಪೂಜೆ ಉದ್ಘಾಟನೆ ಎಲ್ಲ ಆದಮೇಲೆ ಊಟಕ್ಕೆ ವ್ಯವಸ್ಥೆ ಇತ್ತು. ಎಲ್ಲರೂ ತುಂಬ ಚೆನ್ನಾಗಿತ್ತು. ಅದು ಕೂಡ ಪೂರಿ ಎಲ್ಲ ಕ್ಯಾರೆಟ್ ಹಲ್ವಾ ಇತ್ತು, ಚೆನ್ನಾಗಿತ್ತು ಊಟದ್ದು ಕೂಡ ವ್ಯವಸ್ಥೆ. ಅದು ಊಟ ಎಲ್ಲ ಆದಮೇಲೆ ಮತ್ತೆ ಮಧ್ಯಾಹ್ನ ಪ್ರವಚನ ಸ್ಟಾರ್ಟ್ ಆಯಿತು. ಮೂರು ಡೈಲಿ ಮೂರು ಗಂಟೆಯಿಂದ ಏಳು ಏಳುವರೆ ಆಗುತ್ತೆ, ಅಂದರೆ ಆರು ಗಂಟೆ ಮಟ್ಟ ಕತೆ ಕಥೆನ ಹೇಳ್ತಾರೆ. ಆಮೇಲೆ ಮಂಗಳಾರತಿ ಅದಂದರೆ ಏಳರಿಂದ ಏಳುವರೆ, ಮತ್ತು ಪ್ರಸಾದದ ಪ್ರಸಾದ ಡೈಲಿ ಚಿಕ್ಕಿ, ಬಾಳೆಹಣ್ಣು ಈ ರೀತಿ ಡೈಲಿ ಒಂದೊಂದು ಥರ ಪ್ರಸಾದ ಕೊಡ್ತಾರೆ. ಇಲ್ಲಿ ನೋಡಿ ಸಿ ಫಸ್ಟ್ ಡೇ ಇದು ಅವರು ಪಾರ್ವತಿ ಪರಮೇಶ್ವರ ಮತ್ತು ನಂದಿ ಅವ್ರದ್ದು ಕಥೆಯಲ್ಲಿ ಅವ್ರದ್ದು ಸನ್ನಿವೇಶವಿದ್ದಿದ್ದರಿಂದ ಅವತ್ತು ಫಸ್ಟ್ ಡೇ ಈ ರೀತಿ ಗೆಟಪ್ಪನ್ನು ಹಾಕಿದ್ದಾರೆ. ಇಲ್ಲಿ ನಿಜವಾಗ್ಲೂ ಪಾರ್ವತಿ ಪರಮೇಶ್ವರ ಬಂದಂಗೆ ಇತ್ತು. ಇಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ ಪಾರ್ವತಿ ಪರಮೇಶ್ವರ ಮತ್ತು ನಂದಿ. ಈ ರೀತಿ ಎಲ್ಲ ರೆಡಿ ಮಾಡಿ ಅವ್ರದ್ದು ಅದು ಕಥೆಯಲ್ಲಿ ಏನು ಬರುತ್ತಲ್ಲ ಅದೆಲ್ಲ ಹೇಳಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಯಾವ್ದು ರೀತಿ ಸನ್ನಿವೇಶ ಇರುತ್ತಲ್ವ ಅದ್ರ ತಕ್ಕಂಗೆ ಇಲ್ಲಿ ಕ್ರಿಯೇಟ್ ಮಾಡಿರ್ತಾರೆ. ಅದು ಮತ್ತು ಅದು ನೋಡೋಕ್ಕೂ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಜೊತೆ ಮ್ಯೂಸಿಕ್ಕು ಅದ್ರ ಅವರು ಅದ್ರ ತಕ್ಕಂಗೆ ಕಥೆಯನ್ನು ಹೇಳೋದು ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಕೇಳೋಕ್ಕೆ. ನನಗೆ ರಾಮಾಯಣ ಕಥೆ ಕೇಳಲು ತುಂಬ ಇಷ್ಟ. ಬಟ್ ಅದು ಅವ್ರು ಗುಜರಾತಲ್ಲಿ ಹೇಳೋದ್ರಿಂದ ಸ್ವಲ್ಪ ಹಿಂದಿ ಮತ್ತು ಗುಜರಾತಲ್ಲಿ ಹೇಳ್ತಾರೆ. ಅಷ್ಟು ಗುಜರಾತಿ ನಂಗೆ ಇನ್ನೂ ಅಷ್ಟು ಅರ್ಥ ಆಗಲ್ಲ. ಬಟ್ ಕೇಳ ರಾಮಾಯಣ ಕೇಳೋಕ್ಕೆ ತುಂಬ ಇಷ್ಟ. ಆದರೂ ಬಟ್ ಇವರು ಅದು ಸನ್ನಿವೇಶಗಳನ್ನು ಕ್ರಿಯೇಟ್ ಮಾಡೋದು ಅದೆಲ್ಲ ಅವ್ರು ಹೇಳೋದು ಗುರೂಜಿಯವರು ತುಂಬ ಚೆನ್ನಾಗಿ ಚ ಅದಕ್ಕೆ ಹೋಗೋ ಅರ್ಥ ಆಗಿಲ್ಲ ಅಂದರೂ ಸುಮ್ಮನೆ ಹೋಗಿ ಕೂತ್ಕೊಂಡಾದ್ರು ಬರ್ಬೇಕನ್ಸುತ್ತೆ. ಅಷ್ಟೊಂದು ತುಂಬ ಭಕ್ತಿ ಭಾವದಿಂದ ಪ್ರತಿಯೊಬ್ಬರು ಪಾಲ್ಗೊಂಡಿರ್ತಾರೆ. ಇವರು ಪಾರ್ವತಿ ಪರಮೇಶ್ವರ ಅಲ್ಲಿ ಒಂದು ಫಸ್ಟ್ ಡೇ ಮಾಡಿರೋಂಥದ್ದು. ಎಷ್ಟು ಚೆನ್ನಾಗಿ ನಿಜವಾಗ್ಲೂ ಪಾರ್ವತಿ ಪರಮೇಶ್ವರರೇ ಬಂದಿದ್ದಾರೇನೋ ಅನ್ಸುತ್ತೆ.
प्रकट चारो भैया तुम्हें बाजे बधैया। अवध में आनंद भयो, अवध में आनंद भयो, कौशल्या को लालो भयो, कौशल्या को लालो भयो, अवध में आनंद भयो, अवध में आनंद भयो, अवध में आनंद भयो, कौशल्या को लालो भयो, अवध में आनंद भयो, अवध में आनंद भयो, कौशल्या को लालो भयो, कौशल्या को लालो भयो, कौशल्या को लालो भयो, अवध में आनंद भयो, कौशल्या को लालो भयो। हर घर में बस एक ही नाम, हर घर में बस एक ही नाम। भारत का बच्चा बच्चा जय जय श्री राम बोलेगा।
मेरे भारत का बच्चा बच्चा जय जय श्री राम बोलेगा।
हर घर में बस एक ही नाम, हर घर में बस एक ही नाम, एक नारा गूंजेगा। मेरे भारत का बच्चा बच्चा जय जय श्री राम बोलेगा।
मेरे भारत का बच्चा बच्चा जय जय श्री राम बोलेगा।
अवध में आनंद भयो, अवध में आनंद भयो,
जय रघुवर राय के, जय रघुवर राम के,
अवध में आनंद भयो।
जय रघुवर राम
ಆ ರೀತಿ ಎಲ್ಲ ಪ್ರತಿದಿನ ಒಂದೊಂದು ಥರ. ಇದು ಫಸ್ಟ್ ಡೇದು. ನೆಕ್ಸ್ಟ್ ಡೇ ರಾಮನದು ಜನನ. ಅವಾಗ ಅದು ನಾಮಕರಣಕ್ಕೆ ನಿಜವಾಗ್ಲೂ ಒಂದು ಪಾಪುಗೆ ಮತ್ತು ತಂದೆ ತಾಯಿಗೆ ಕೌಶಲ್ಯ ಮತ್ತು ದಶರಥ ರಾಜರ ಥರನೇ ರೆಡಿಯಾಗಿ ಕರ್ಕೊಂಡು ಬಂದು ನಿಜವಾಗ್ಲೂ ಈಗ ಅಂದರೆ ಜನ ರಾಮ ನಿಜವಾಗ್ಲೂ ರಾಮನದೇ ನಾಮಕರಣ ಆಗ್ತಿದೆ ಏನೋ ಅನ್ನೋ ರೀತಿ ಫೀಲ್ ಬರುತ್ತೆ. ಹಾಗೆ ಅನಿಸುತ್ತೆ. ನಾವು ನಿಜವಾಗ್ಲೂ ಅದು ನೋಡಿಲ್ಲ ಅಂದರೂ ಇಲ್ಲಿ ಅದೇ ರೀತಿ ಅವರು ಸೃಷ್ಟಿ ಮಾಡಿರ್ತಾರೆ. ಅದನ್ನು ನೋಡೋಕ್ಕೇ ತುಂಬ ಹೆಮ್ಮೆ ಆಗುತ್ತೆ. ನಿಜವಾಗ್ಲೂ ನಾವು ಇಲ್ಲಿ ಅಲ್ಲಿ ಪಾಲ್ಗೊಂಡಿದ್ದೇವೇನೋ ಅಂತ ಅನಿಸುತ್ತೆ. ಪ್ರತಿಯೊಬ್ಬರಿಂದ ಏಜ್ ಆದರಿಂದ ಸಣ್ಣ ಸಣ್ಣ ಮಕ್ಕಳಿಂದ ಏಜ್ ಆದವರು ಪ್ರತಿಯೊಬ್ಬರು ಎಷ್ಟು ಭಕ್ತಿ ಭಾವದಿಂದ ಪಾಲ್ಗೊಳ್ತಾರೆ. ಅದನ್ನು ನೋಡೋಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ.
ಅದು ಅವ್ರಿಗೆ ಅದು ಪ್ರ ಅದನ್ನು ಅವರು ಅಂದರೆ ಹಂಗೆ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅನ್ನಲ್ಲ, ನಿಜವಾಗ್ಲೂ ಅವರೆಲ್ಲ ಇವಾಗ ಪಾರ್ವತಿ ಪರಮೇಶ್ವರ ಆದರೆ ಅವರು ಪಾದವನ್ನು ಮುಟ್ಟಿ ಎಷ್ಟೇ ಏಜ್ ಆದವರು ಕೂಡ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಅಷ್ಟೊಂದು ಗೌರವವನ್ನು ಸೂಚಿಸ್ತಾರೆ. ಇದು ಸಣ್ಣ ಪಾಪು ರಾಮನ ರಾಮನ ಜನನ ದಿನ ಮಾಡಿರೋದು. ತೊಟ್ಟಿಲು ತೊಗೊಂಡು ಬಂದು ಹೆಸರು ನಾಮಕರಣ ಮಾಡ್ದಂಗೆ ಮಾಡಿ ಅದು ಪ್ರತಿಯೊಬ್ಬರು ಜನನ ಆದಮೇಲೆ, ರಾಮನ ಜನನ ಆದಮೇಲೆ ನೋಡಿ ಖುಷಿಯಾಗಿ ಎಲ್ಲರೂ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಅದು ಪ್ರತಿಯೊಂದು ಆ ಸನ್ನಿವೇಶದಲ್ಲಿ ಎಲ್ಲರೂ ಮುಳುಗೋಗ್ಬಿಡ್ತಾರೆ. ನಿಜವಾಗ್ಲೂ ಇದು ಇವಾಗ ಈ ಸದ್ಯ ಅದು ನಡೀತಿದೆ ಏನೋ ಅಂತ ಅನಿಸುತ್ತೆ ಕಣ್ಣೆದುರಿಗೆ. ಆ ರೀತಿ ಗುರೂಜಿಯವ್ರು ಹೇಳೋದಾಯ್ತು. ಇವಾಗ ಅವ್ರ ಗುರೂಜಿಯವರು ಇಲ್ಲೊಂದು ಪಕ್ಷಿ ಹಾರಾಡ್ತಿದೆ ಅಂತ ಹೇಳಿದರೆ ಹಿಂದೆ ಅದನ್ನೇ ನಿಜವಾಗ್ಲೂ ಅದು ಇವಾಗ ಪಕ್ಷಿ ಟೈಪೇನೆ ಅದು ಸೌಂಡು, ಅದು ಮ್ಯೂಜಿಷಿಯನ್ ಎಲ್ಲ ಅಷ್ಟು ಸೆಟ್ ಮಾಡಿದ್ದಾರೆ. ಅದು ನಿಜವಾಗ್ಲೂ ತುಂಬ ಗ್ರೇಟ್ ಅನಿಸುತ್ತೆ. ಅವ್ರು ಹೇಳೋದಕ್ಕೂ ಅವ್ರು ಹಂಗೆ ಅದನ್ನು ಸೌಂಡ್ ಆನ್ ಮಾಡೋದಕ್ಕೂ, ಮತ್ತು ಇಲ್ಲೆಲ್ಲರೂ ಭಕ್ತಿ ಭಾವದಿಂದ ಅದರೊಳಗೆ ಪಾಲ್ಗೊಳ್ಳೋದು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ಇದು ಈ ಥರ ಪದ್ಧತಿಗಳೆಲ್ಲ ನನಗೂ ತುಂಬ ಇಷ್ಟ ಆಯಿತು. ನಮ್ಮ ಕಡೆಯೂ ಎಲ್ಲ ಮಾಡ್ತಾರೆ, ಇಲ್ಲಿಯೂ ಇವ್ರದ್ದು ಒಂಥರ ಪದ್ಧತಿ. ಅಂದರೆ ಏನೋ ಮಾಡಿದರೂ ಒಂಥರ ಸಿಸ್ಟಮೆಟಿಕ್ಕು ತುಂಬ ವ್ಯವಸ್ಥಿತವಾಗಿ ಮಾಡ್ತಾರೆ. ಅದು ಒಂದು ಚೆನ್ನಾಗಿ ಅನ್ನಿಸ್ತು ನನಗೆ. ಮತ್ತು ಊಟದ ವ್ಯವಸ್ಥೆ ಇದ್ದರೆ ಎಲ್ರಿಗೂ ಪಾಸನ್ನು ಕೊಟ್ಟಿರ್ತಾರೆ. ಊಟದ್ದು ಕೂಡ ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಮತ್ತು ಫಸ್ಟ್ ಡೇ ಇವಾಗ ಆದಮೇಲೆ ಮತ್ತು ಶಿವರಾತ್ರಿ ಉಪವಾ ನಾಳೆ ಅಂದರೆ ಇವತ್ತು ರಮ್ತ ಅಂದರೆ ಟ್ವೆಂಟಿ ಫೋರ್ ಮಟ್ಟ ಟ್ವೆಂಟಿ ಫೋರ್ಗೆ ಮತ್ತೆ ರೀ ಅವತ್ತು ಕತೆ ಮುಗಿಯುತ್ತೆ. ಅವತ್ತಿನ ದಿನ ಮತ್ತೆ ನೈಟು ಎಲ್ರಿಗೂ ಊಟದ ವ್ಯವಸ್ಥೆ ಇಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಹಾರ್ಮೋನಿಯಮು ಮ್ಯೂಜಿಷಿಯನ್ ಎಲ್ಲರೂ ಇದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಪಾಲ್ಗೊಳ್ಳೋದೇ ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಯಾರು ದೊಡ್ಡವರು ಸಣ್ಣವರು ಅಂತ ಯಾವುದೇ ಭೇದ ಭಾವ ಇಲ್ಲದೇ ಪ್ರತಿಯೊಬ್ಬರು ಪಾಲ್ಗೊಳ್ಳಬಹುದು. ಅದು ಅವಕಾಶ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಮುಂದ್ಗಡೆ ಪೂಜೆಯನ್ನೆಲ್ಲ ಇಟ್ಟಿರ್ತಾರೆ. ಬೆಳಿಗ್ಗೆ ಪೂಜೆ ಮತ್ತು ಈವ್ನಿಂಗು ಕತೆ ಮುಗಿದ ಮೇಲೆ ಇಲ್ಲಿ ಮಂಗಳಾರತಿ ಇರುತ್ತೆ. ಪ್ರತಿದಿನ ಪ್ರಸಾದ ಎಲ್ಲ ಕೊಡ್ತಾರೆ. ಪ್ರತಿಯೊಬ್ಬರು ಇಂಟ್ರೆಸ್ಟ್ ಕೊಟ್ಟು ಪಾಲ್ಗೊಳ್ಳೋದು ತುಂಬ ಮುಖ್ಯ. ಇನ್ನು ಮುಂದಿನ ಭಾಗದ್ದು ಚೆನ್ನಾಗಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. Thank you for watching. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.